Shivamogga ಜಿಲ್ಲೆ ಸೊರಬ ಪಟ್ಟಣದ ಬಂಗಾರಧಾಮದಲ್ಲಿ ಮಾಜಿ ಮುಖ್ಯಮಂತ್ರಿ ಎಸ್.ಬಂಗಾರಪ್ಪ ಅವರ 93ನೇ ಜನ್ಮದಿನದ ಅಂಗವಾಗಿ ಎಸ್.ಬಂಗಾರಪ್ಪ ಮತ್ತು ಶಾಕುಂತಲಮ್ಮ ಅವರ ಸಮಾಧಿ ಸ್ಥಳಕ್ಕೆ ಸಚಿವ ಮಧು ಬಂಗಾರಪ್ಪ ಕುಟುಂಬ ಸಮೇತರಾಗಿ ಪೂಜೆ ಸಲ್ಲಿಸಿ ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ ಮಧು ಬಂಗಾರಪ್ಪ, ಸಾಮಾನ್ಯ ವ್ಯಕ್ತಿಯಾಗಿ ಜನರ ಕಷ್ಟಗಳನ್ನು ಅರಿತು ಉನ್ನತ ಸ್ಥಾನಕ್ಕೇರಿದ ಬಂಗಾರಪ್ಪನವರು ಜನರ ಸಮಸ್ಯೆಗೆ ಧ್ವನಿಯಾಗಿ ಕೆಲಸ ಮಾಡಿದ್ರಿಂದ ರಾಜ್ಯದ ಎಲ್ಲ ಕಡೆಗಳಲ್ಲಿಯೂ ಅವರ ಅಭಿಮಾನಿಗಳಿದ್ದಾರೆ. ಅವರ ಸ್ನೇಹಿತರು, ಅಭಿಮಾನಿಗಳು, ಹಿರಿಯರು, ಕ್ಷೇತ್ರದ ಮುಖಂಡರು, ಕಾರ್ಯಕರ್ತರು ಅವರನ್ನ ನೆನಪಿಸಿಕೊಳ್ಳುವ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬರಲಾಗುತ್ತಿದೆ. ನಮನ ಚಿಂತನ ಮತ್ತು ಸನ್ಮಾನ ಕಾರ್ಯಕ್ರಮದ ಮೂಲಕ ಸಮಾಜವಾದಿ ಚಿಂತನೆಗಳ ಇಂದಿನ ಪ್ರಸ್ತುತತೆಯ ಬಗ್ಗೆ ವಿಚಾರ ಮಂಡನೆ ಹಾಗೂ ಜನಪದ ವೈಭವ ಕಾರ್ಯಕ್ರಮ ಸೇರಿದಂತೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ. ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಬೆಂಗಳೂರಿನಲ್ಲಿ ನಡೆಸಿಕೊಂಡು ಬರುತ್ತಿದ್ದು, ಎಲ್ಲರ ಒತ್ತಾಸೆಯೊಂದಿಗೆ ಇನ್ನು ಮುಂದೆ ಇಲ್ಲಿಯೇ ನಡೆಸಲಾಗುವುದು ಎಂದರು.
3ನೇ ವರ್ಷದ ಅವರ ಹುಟ್ಟುಹಬ್ಬದ ಅಂಗವಾಗಿ ವರ್ಷ ವರ್ಷ ಎಲ್ಲರೂ ಅವರ ಸ್ನೇಹಿತರು, ಅವರ ಜೊತೆಗಿದ್ದವರು ಮತ್ತು ಹಿರಿಯರು ಮತ್ತು ವಿಶೇಷವಾಗಿ ನಮ್ಮ ಸೊರಬ ತಾಲೂಕಿನ ಎಲ್ಲ ಮುಖಂಡರು ಎಲ್ಲರೂ ಸೇರಿ ಅವ್ರು ನೆನೆಸ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಇವತ್ತು ನಮನ ಚಿಂತನ ಗೌರವವನ್ನು ಕೊಡ್ತಕ್ಕಂಥ ಒಂದು ಕೆಲಸ ಸಾಯಂಕಾಲ. ಬೆಳಗ್ಗೆ ಇಲ್ಲಿ ಬಂಗಾರಧಾಮದಲ್ಲಿ ಎಲ್ಲ ಪೂಜೆಯನ್ನು ಸಲ್ಲಿಸಿ ಫ್ಯಾಮಿಲಿಯವರೆಲ್ಲರೂ ಇರ್ತಾರೆ ಮತ್ತು ಎಲ್ಲ ಸ್ನೇಹಿತರು, ಎಲ್ಲ ಫ್ರೆಂಡ್ಸು, ನಮ್ಮ ತಂದೆಯವ್ರ ಜೊತೆಗಿದ್ದವರೆಲ್ಲ. ಸಾಯಂಕಾಲ ಮುನಿಯಪ್ಪ ಅವರು ಮತ್ತು ಸನ್ಮಾನ್ಯ ಮುನಿಯಪ್ಪ ಅವರು, ಸನ್ಮಾನ್ಯ ಸಂತೋಷ್ ಲಾಡ್ ಅವರು, ವೇಣೂರು ಗೋಪಾಲಕೃಷ್ಣ ಅವರು, ಭೀಮಣ್ಣ ನಾಯ್ಕರು ಮತ್ತು ಆರ್.ವಿ. ದೇಶಪಾಂಡೆ ಅವರು ಮತ್ತು ಸಾಕಷ್ಟು ಜನರು ಬರ್ತಾರೆ. ವರ್ಷ ವರ್ಷ ನಾವು ಬೆಂಗಳೂರಲ್ಲಿ ಮಾಡ್ತಾ ಇದ್ವಿ ಈ ಬಂಗಾರ ಅವಾರ್ಡ್ಸ್. ಅದನ್ನು ಸೊರಬದಲ್ಲೇ ಮಾಡಬೇಕು ಅಂತ ಎಲ್ಲ ನಮ್ಮ ಮುಖಂಡರು ಎಲ್ಲ ಹೇಳಿದ ಮೇಲೆ ಎಲ್ಲ ಸೀನಿಯರ್ಸು, ನಮ್ಮ ರಾಜ್ಯ ಅಧ್ಯಕ್ಷರು, ಶಿಕ್ಷಣ ನನ್ನ ಇಲಾಖೆಯ ರಾಜ್ಯ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಇಲ್ಲಿ ಬರ್ಬೇಕಂತ ಬಹಳ ಆಸೆ ಇಟ್ಕೊಂಡಿದ್ದಾರೆ. ಇಡೀ ರಾಜ್ಯದ ಸಾಕಷ್ಟು ಜನರು ಬರ್ತಾರೆ. ಮತ್ತು ಇವತ್ತು 4 ಜನರಿಗೆ ಪುರಸ್ಕಾರ.
ರಾಜ್ಯ ರಾಜಕಾರಣದಲ್ಲಿ ತನ್ನದೇ ಛಾಪನ್ನ ಮೂಡಿಸಿದ್ದ ಎಸ್.ಬಂಗಾರಪ್ಪನವರನ್ನ ಶಾಶ್ವತವಾಗಿ ಜನರ ನಡುವೆಯೇ ಇರಲು ಬಂಗಾರಧಾಮವನ್ನ ನಿರ್ಮಿಸಿ ಅವರ ಅಭಿಮಾನಿಗಳಿಗೆ ಸಮರ್ಪಿಸಲಾಗಿದೆ. ಅವರ ಅಭಿಮಾನಿಗಳು ಇಲ್ಲಿಗೆ ಭೇಟಿ ನೀಡಬೇಕು ಎಂದ ಅವರು, ಬಂಗಾರಧಾಮವನ್ನ ರಾಜ್ಯ ಸರ್ಕಾರ ಪ್ರವಾಸಿ ಸ್ಥಳ ಎಂದು ಗುರುತಿಸಿರುವುದು ನಮಗೂ ಹಾಗೂ ಅಭಿಮಾನಿಗಳಿಗೂ ಅತ್ಯಂತ ಖುಷಿ ಮತ್ತು ಸಂತಸ ತಂದಿದೆ. ಇದಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ತಾವು ಆಭಾರಿಯಾಗಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಭೀಮಣ್ಣ ನಾಯಕ್, ಅನಿತಾ ಮಧು ಬಂಗಾರಪ್ಪ, ಕೆಎನ್ ತಿಲಕ್ ಕುಮಾರ್, ಸುಜಾತ, ಸೂರ್ಯ ಮಧು ಬಂಗಾರಪ್ಪ ಮೊದಲಾದವರು ಇದ್ದರು.
Sandeep UL, 9 Live News, Soraba.